ಎಲ್ರಿಗೂ ನಮಸ್ಕಾರ. ನಾನು ಚಂದ್ರಾಬಾಯಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ವನಿತೆ ಕನ್ನಡ ವಾಹಿನಿಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಆರ್ಥಿಕ ಸ್ವಾವಲಂಬನೆಯ ವಿಚಾರದಲ್ಲಿ ಶ್ರೀಮತಿ ಮಂಜುಳಾಬಾಯಿ ಅವರನ್ನು ನಿಮಗೆ ಪರಿಚಯಿಸ್ತಿದ್ದೀನಿ. ಶ್ರೀಮತಿ ಮಂಜುಳಾಬಾಯಿಯವರು ಮೊದಲು ಒಂದು ಕಡೆ ಕೆಲಸಕ್ಕೆ ಹೋಗ್ತಿದ್ರು. ಕಾಲಕ್ರಮೇಣ ಟೈಲರಿಂಗ್ ಕಲ್ತ್ಕೊಂಡು ಒಂದು ಟೈಲರಿಂಗ್ ಶಾಪ್ನ ಇಟ್ಕೊಂಡು ಥರಾವರಿ ಬಟ್ಟೆಗಳನ್ನ ಹೊಲಿದು ಟೈಲರಿಂಗ್ ಫೀಲ್ಡ್ನಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸ್ಕೊಂಡ್ರು. ನಂತರ ಜೀವನದ ಸಹಜ ಬದಲಾವಣೆಗಳಿಂದ ಅವರು ಶಾಪ್ನ ಕ್ಲೋಸ್ ಮಾಡಿ ಒಂದು ಬ್ರೇಕ್ ತಗೊಂಡ್ರು. ಮತ್ತು ಟೈಲರಿಂಗ್ ವೃತ್ತಿಯನ್ನು ಮನೆಯಿಂದಲೇ ಮುಂದುವರಿಸ್ತಿದ್ದಾರೆ. ಅವರು ಹೊಲಿದಿರುವಂತಹ ಕೆಲವು ಬಟ್ಟೆಗಳಲ್ಲಿ ಪ್ರಮುಖವಾದವೆಂದರೆ ಸೀರೆಯಿಂದ ಗೌನ್ ಹೊಲಿಯೋದು, ಲಂಗ blouse, designer blouses, embroidery blouses, sari ಕುಚ್ಚು ಇತ್ಯಾದಿ. ಇನ್ನೊಂದು ಪ್ರಮುಖವಾದ ವಿಷಯ ಅಂತಂದರೆ ಇವರು ಆಲ್ಟ್ರೇಷನ್ ವರ್ಕ್ ಕೂಡ ಮಾಡ್ತಾರೆ. ಇವರು ಕಸ್ಟಮರ್ಸ್ ಬಟ್ಟೆಗಳಿಗೋಸ್ಕರನೇ ತಮ್ಮ ಮನೆಯಲ್ಲಿ ಸಪ್ರೇಟ್ ಸ್ಪೇಸ್ ಮೇಂಟೈನ್ ಮಾಡಿ ಜವಾಬ್ದಾರಿಯಿಂದ ಕಸ್ಟಮರ್ಸ್ ಬಟ್ಟೆನ ಹೊಲಿದು ಕೊಡ್ತಾರೆ. ಇವರ ಮೊಬೈಲ್ ನಂಬರನ್ನು ನಾನು ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿದ್ದೀನಿ. ಅಗತ್ಯ ಇರೋರು ಖಂಡಿತ ಇವರನ್ನು ಕಾಂಟ್ಯಾಕ್ಟ್ ಮಾಡಿ. ದೂರ ಇರೋ ಅಂಥವ್ರಾದರೆ ಸ್ಪೀಡ್ ಪೋಸ್ಟ್ ಅಥವಾ ಪೋರ್ಟರ್ ಮೂಲಕ ಇವರ ಸರ್ವಿಸನ್ನು ಪಡಿಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಮನೆಯಲ್ಲೇ ಕುಳಿತು ಹಣ ಸಂಪಾದನೆ ಮಾಡುವ ವೃತ್ತಿಗೆ ಇದೊಂದು ಅದ್ಭುತ ನಿದರ್ಶನ. ಒಳ್ಳೆ finishing, correct fitting, on time delivery ಇದೆಲ್ಲ ಸೌಲಭ್ಯಗಳನ್ನು ಕೊಟ್ಟಾಗ ಕೆಲಸ ಶಾಪ್ನಲ್ಲಾಗಲಿ ಮನೆಯಲ್ಲಾಗಲಿ ಗ್ರಾಹಕರು ಪುನಃ ಬಂದೇ ಬರ್ತಾರೆ. ಹಾಗೆ ಟೈಲರಿಂಗ್ ಜೊತೆ sari prepleating, sari bags, blouse holders ಇದನ್ನು ಕೂಡ ಸೇಲ್ ಮಾಡಿಕೊಂಡು ಎಕ್ಸ್ಟ್ರಾ ಅರ್ನಿಂಗ್ಸ್ನ ಮಾಡ್ಕೊಳ್ಬಹುದು. ವಿಡಿಯೋ ನಿಮಗೆ ಉಪಯುಕ್ತ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ನಿಮ್ಮ ಪ್ರೋತ್ಸಾಹ ಇನ್ನೂ ಹೆಚ್ಚಿನ ಉಪಯುಕ್ತ ಮಾಹಿತಿಗಳ ವಿಡಿಯೋ ಮಾಡಲು ನಮಗೆ ಹುಮ್ಮಸ್ಸು ಕೊಡುತ್ತೆ. ಈಗ ಇಂದಿನ ಕಿವಿಮಾತು. ನಾವು ನಮ್ಮ ಮನ್ನಿಸುವಿಕೆ ಅಂದರೆ ಎಕ್ಸ್ಕ್ಯೂಸಸನ್ನು ಕೊಂದು ಹಾಕೋಣ, ನಮ್ಮ ಭಯವನ್ನು ಎದುರಿಸೋಣ, ನಮ್ಮನ್ನು ನಾವು ಅನುಮಾನಿಸೋದನ್ನು ನಿಲ್ಲಿಸಿದ್ರೆ ಖಂಡಿತ ಗೆಲುವು ನಮ್ಮದೇ. ಧನ್ಯವಾದಗಳು. ರಾಧೇ ಕೃಷ್ಣ.